ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಲೂಕ ಅಧ್ಯಾಯ 9 ವಾಕ್ಯ 18ರಿಂದ. ಒಮ್ಮೆ ಯೇಸುಸ್ವಾಮಿ ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುತ್ತಿದ್ದಾಗ ಶಿಷ್ಯರು ಸಮೀಪದಲ್ಲೇ ಇದ್ದರು. ಜನಸಾಮಾನ್ಯರು ನನ್ನನ್ನು ಯಾರೆನ್ನುತ್ತಾರೆ ಎಂದು ಯೇಸು ಅವರನ್ನು ಪ್ರಶ್ನಿಸಿದರು. ಅದಕ್ಕೆ ಅವರು, ಹಲವರು ತಮ್ಮನ್ನು ಸ್ನಾನಿಕ ಯೋಹಾನ ಎನ್ನುತ್ತಾರೆ, ಕೆಲವರು ಎಲಿಯನು ಎನ್ನುತ್ತಾರೆ, ಮತ್ತೆ ಕೆಲವರು ಪ್ರಾಚೀನ ಪ್ರವಾದಿಗಳಲ್ಲಿ ಒಬ್ಬನು ಮರಳಿ ಜೀವಂತನಾಗಿದ್ದಾನೆ ಎನ್ನುತ್ತಾರೆ ಎಂದು ಉತ್ತರವಿತ್ತರು. ಆಗ ಯೇಸು, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಪುನಃ ಪ್ರಶ್ನಿಸಿದರು. ಅದಕ್ಕೆ ಪೇತ್ರನು, ದೇವರಿಂದ ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ ಎಂದು ಉತ್ತರ ಕೊಟ್ಟನು. ಈ ವಿಷಯವನ್ನು ಯಾರಿಗೂ ತಿಳಿಸಬಾರದೆಂದು ಯೇಸು ಶಿಷ್ಯರನ್ನು ಆಜ್ಞಾಪೂರ್ವಕವಾಗಿ ಎಚ್ಚರಿಸಿದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ಶುಭ ಮುಂಜಾನೆಯ ಶುಭ ನಮನಗಳು. ದೇವರ ವಾಕ್ಯವನ್ನು ಆಲಿಸಿದೆವು. ಈ ವಾಕ್ಯವನ್ನು ಸ್ವಲ್ಪ ಹೊತ್ತು ನಾವು ಧ್ಯಾನಿಸೋಣ. ಯೇಸು ಸ್ವಾಮಿ ತಮ್ಮ ಬಹಿರಂಗ ಜೀವನದಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿದರು. ಅನೇಕ ಜನರಲ್ಲಿ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದರು. ಅನೇಕ ರೋಗಿಗಳನ್ನು ಗುಣಪಡಿಸಿದ್ರು. ಮಾತ್ರವಲ್ಲ, ಅನೇಕ ಜನರಿಗೆ ಸುಂದರವಾದ ಬೋಧನೆಯನ್ನು ಕೊಡ್ತಾ ಇದ್ರು.
ಈ ವಾಕ್ಯವನ್ನು ಆಲಿಸಿದಂಥ ಅನೇಕ ಜನರಿಗೆ ಯೇಸು ಸ್ವಾಮಿಯ ದೈವತ್ವದ ಬಗ್ಗೆ ಸ್ವಲ್ಪ ಸ್ವಲ್ಪ ಅರಿವಾಗಿತ್ತು. ಶಿಷ್ಯರಿಗೆ ಹೇಗೂ ಅರಿವಾಗಿತ್ತು, ಎಲ್ಲ ಜನರಿಗೂ ಕೂಡ ಸ್ವಲ್ಪ ಸ್ವಲ್ಪ ತಿಳಿದಿತ್ತು. ಆದ ಕಾರಣ ಯೇಸು ಸ್ವಾಮಿ ಒಮ್ಮೆ ತನ್ನ ಶಿಷ್ಯರಲ್ಲಿ ಇವತ್ತಿನ ಶುಭ ಸಂದೇಶದಲ್ಲಿ ಆಲಿಸಿದೆವು, ಜನರು ನನ್ನ ಬಗ್ಗೆ ಏನು ಹೇಳ್ತಾರೆ ಎಂಬ ಒಂದು ಪ್ರಶ್ನೆ ತನ್ನ ಶಿಷ್ಯರಿಗೆ ಕೇಳ್ತಾ ಇದ್ದಾರೆ. ಯಾಕಂದರೆ ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿದಿತ್ತು, ಅನೇಕ ಅದ್ಭುತಗಳನ್ನು ಮಾಡಿದರು, ಅನೇಕ ಒಳ್ಳೆಯ ಕೆಲಸಗಳನ್ನು ಅವರು ಮಾಡಿದರು. ಆದ ಕಾರಣ ನನ್ನ ಬಗ್ಗೆನೇ ತಿಳಿಯುವಂಥ ಒಂದು ಪ್ರಯತ್ನವನ್ನು ಯೇಸು ಸ್ವಾಮಿ ಹೇಳ್ತಾರೆ. ಯೇಸು ಸ್ವಾಮಿ ತಮ್ಮ ಶಿಷ್ಯರಲ್ಲಿ ಕೇಳ್ತಾರೆ. ಈ ಸಮಯದಲ್ಲಿ ಶಿಷ್ಯರು ತಮಗೆ ತಿಳಿದಂಥ ಕೆಲವು ವಿಚಾರಗಳನ್ನು ಯೇಸು ಸ್ವಾಮಿಗೆ ಹೇಳ್ತಾರೆ. ಯೇಸು ಸ್ವಾಮಿ ಆ ಒಂದು ಉತ್ತರದಿಂದ ಅಷ್ಟೊಂದು ತೃಪ್ತಿದಾಯಕವಾಗಿಲ್ಲ ಎಂಬುದಾಗಿ ಇವತ್ತಿನ ಶುಭ ಸಂದೇಶದಲ್ಲಿ ನಾವು ತಿಳಿತಾ ಇದ್ದೇವೆ. ಅವರು ಹಾಗೆ ಹೇಳ್ತಾರೆ, ಸರಿ, ನೀವು ನನ್ನ ಬಗ್ಗೆ ಏನು ಹೇಳ್ತೀರಾ, ನಿಮಗೆ ನನ್ನ ಮೇಲೆ ಯಾವ ಅಭಿಪ್ರಾಯ ಇದೆ ಎಂಬ ಒಂದು ಪ್ರಶ್ನೆಯನ್ನು ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ನೀವು ನನ್ನನ್ನು ಯಾರೆನ್ನುತ್ತೀರಿ? ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಬೇಕಾದ್ರೆ, ಆತನ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಾದ್ರೆ, ಆತನ ಬಗ್ಗೆ ತಿಳಿಬೇಕಾದ್ರೆ ಆತನ ಬಗ್ಗೆ ನಮಗೆ ಸ್ವಲ್ಪ ಜ್ಞಾನ ಇರಬೇಕು. ಆ ವ್ಯಕ್ತಿಯ ಬಗ್ಗೆ, ಆತನ ಹಿನ್ನೆಲೆ ಬಗ್ಗೆ ನಾವು ಸ್ವಲ್ಪ ತಿಳಿದಿರಬೇಕು. ಹಿನ್ನೆಲೆ ತಿಳಿಯದೆ, ಆ ವ್ಯಕ್ತಿಯ ಬಗ್ಗೆ ಏನೂ ಅರಿಯದೆ ಆ ವ್ಯಕ್ತಿಯ ಬಗ್ಗೆ ನಮಗೆ ಮಾತಾಡಲಿಕ್ಕೆ ಅಸಾಧ್ಯ. ಒಂದೇ ಅವರ ಹಿನ್ನೆಲೆಯನ್ನು ತಿಳಿದಿರಬೇಕು, ಅಥವಾ ಆ ವ್ಯಕ್ತಿಯ ಮಾತಿನ ಪ್ರೀತಿಯ ಅನುಭವವನ್ನು ಪಡೆದಿರಬೇಕು. ಆಗ ಮಾತ್ರ ಆ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ಸಾಧ್ಯ. ಆದ ಕಾರಣ ಪೇತ್ರ ಯೇಸುಸ್ವಾಮಿಯೊಂದಿಗಿದ್ದ, ಯೇಸುಸ್ವಾಮಿಯೊಂದಿಗೆ ಜೀವಿಸಿದ್ದ, ಯೇಸುಸ್ವಾಮಿಯೊಂದಿಗೆ ಊಟ ಮಾಡ್ತಾ ಇದ್ದ, ಯೇಸುಸ್ವಾಮಿ ಎಲ್ಲ ಪ್ರಬೋಧನೆಯನ್ನು ಆತ ಕೇಳ್ತಾ ಇದ್ದ. ಆದ ಕಾರಣ ಪೇತ್ರನಿಗೆ ಯೇಸುಸ್ವಾಮಿಯ ಪ್ರೀತಿಯ ಅನುಭವ ಆಗಿತ್ತು, ಯೇಸುಸ್ವಾಮಿಯ ಆ ದೈವತ್ವದ ಅರಿವು ಆತನಿಗಿತ್ತು. ಆದ ಕಾರಣ ಆತ ಧೈರ್ಯವಾಗಿ ಆತ ಹೇಳ್ತಾನೆ, ಲೋಕೋದ್ಧಾರಕ ನೀವೇ, ದೇವರ ಪುತ್ರ ನೀವೇ ಎಂಬುದಾಗಿ ಪೇತ್ರಲ್ಲಿ ಹೇಳ್ತಾನೆ. ಯಾಕಂದರೆ ಪೇತ್ರನಿಗೆ ಯೇಸುಸ್ವಾಮಿ ಬಗ್ಗೆ ಜಾಸ್ತಿ ಪರಿಚಯ ಇತ್ತು. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪೇತ್ರನಿಗೆ ಯೇಸುಸ್ವಾಮಿಯ ಪರಿಚಯ ಇದ್ದ ಕಾರಣ ಆತ ಧೈರ್ಯವಾಗಿ ಹೇಳಿದ. ಅದೇ ಪ್ರಶ್ನೆ ಇವತ್ತು ಯೇಸುಸ್ವಾಮಿ ನನಗೆ ನಿಮಗೆ ಕೇಳ್ತಿರ್ಬೇಕಾದ್ರೆ ಯಾವ ರೀತಿಯ ಉತ್ತರವನ್ನು ನಾವು ಯೇಸುಸ್ವಾಮಿ ಕೊಡ್ಬೋದು? ಪ್ರತ್ಯೇಕವಾಗಿ ಯೇಸುಸ್ವಾಮಿ ಬಹಿರಂಗ ಜೀವನದಲ್ಲಿ ಅಥವಾ ಪ್ರತ್ಯೇಕವಾಗಿ ಬೈಬಲಲ್ಲಿ ಅನೇಕ ಘಟನೆಗಳನ್ನು ನೋಡ್ತಾ ಇದ್ದೇವೆ. ಈ ಘಟನೆಗಳಲ್ಲಿ ಕೂಡ ಸಾಮಾನ್ಯ ಜನರು ಕೂಡ ಯೇಸುಸ್ವಾಮಿ ಬಗ್ಗೆ ಅರಿವಿದ್ದಂಥ ಜನರನ್ನು ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಸ್ನಾನಿಕ ಯೋಹಾನ. ಈ ಸ್ನಾನಿಕ ಯೋಹಾನನಿಗೆ ಯೇಸುಸ್ವಾಮಿ ದೇವರ ಕುರಿಮರಿಯಾಗಿದ್ದ. ಯಾಕೆಂದರೆ ಸ್ನಾನಿಕ ಯೋಹಾನ ಎಲಿಜಬೆತಳ ಹೊಟ್ಟೆಯಲ್ಲಿರುವಾಗಲೇ ಯೇಸುಸ್ವಾಮಿ ಬಗ್ಗೆ ಆತನಿಗೆ ಸ್ವಲ್ಪ ತಿಳಿದಿತ್ತು. ಮಾತ್ರವಲ್ಲ, ಯೇಸುಸ್ವಾಮಿಯ ಜ್ಞಾನದೀಕ್ಷೆ ಸಮಯದಲ್ಲಿ ತ್ರಿತ್ವ, ಪಿತಾ, ಸುತ ಮತ್ತು ಪವಿತ್ರಾತ್ಮರು ಒಟ್ಟಾಗಿ ಬಂದಾಗ ಯೇಸುಸ್ವಾಮಿಯ ದೈವತ್ವದ ಬಗ್ಗೆ ಆತನಿಗೆ ಜಾಸ್ತಿಯಾಗಿ ತಿಳಿದಿತ್ತು. ಆದ ಕಾರಣ ಸ್ನಾನಿಕ ಯೋಹಾನ ಹೇಳ್ತಾನೆ ಯೇಸುಸ್ವಾಮಿಯನ್ನು ತೋರಿಸಿ, ಇಗೋ ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ. ಆದ ಕಾರಣ ಸ್ನಾನಿಕ ಯೋಹಾನನಿಗೆ ಯೇಸುಸ್ವಾಮಿ ದೇವರ ಕುರಿಮರಿಯಾಗಿದ್ದರು. ಸ್ನಾನಿಕ ಯೋಹಾನ ಯೇಸುಸ್ವಾಮಿ ಬಗ್ಗೆ ತಿಳಿದಿದ್ದ, ಯೇಸುಸ್ವಾಮಿ ಬಗ್ಗೆ ಪ್ರೀತಿಯ ಅನುಭವವನ್ನು ಆತ ಪಡೆದಿದ್ದ. ಆದ ಕಾರಣ ಆತ ಧೈರ್ಯದಿಂದ ಹೇಳ್ತಾನೆ, ದೇವರ ಕುರಿಮರಿ, ಲೋಕದ ಪಾಪಗಳನ್ನು ಪರಿಹರಿಸಲು ಬಂದಂಥ ದೇವರ ಕುರಿಮರಿ ಎಂಬುದಾಗಿ ಯೇಸುಸ್ವಾಮಿಯನ್ನು ಆತ ತನ್ನ ಶಿಷ್ಯ ಆಂದ್ರೇಯನಿಗೆ ಪರಿಚಯಿಸ್ತಾನೆ. ಮುಂದೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆಂದ್ರೇಯ ಕೂಡ ಯೇಸುಸ್ವಾಮಿ ಹಿಂದೆ ಹೋಗ್ತಾನೆ. ಯಾರನ್ನು ಹುಡುಕ್ತೀರಿ ಎಂಬುದಾಗಿ ಯೇಸುಸ್ವಾಮಿ ಕೇಳ್ತಾರೆ. ಸ್ವಾಮಿ, ನೀವು ಎಲ್ಲಿರ್ತೀರಿ ಎಂಬುದಾಗಿ ಆಂದ್ರೇಯ ಕೇಳ್ತಾನೆ. ಬನ್ನಿ ನನ್ನೊಂದಿಗಿರಿ ಅಥವಾ ಬಂದು ನೋಡಿ ಎಂಬುದಾಗಿ ಯೇಸುಸ್ವಾಮಿ ಹೇಳ್ತಾರೆ. ಈ ಸಮಯದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಆಂದ್ರೇಯ ಮತ್ತು ಇನ್ನೊಬ್ಬ ಶಿಷ್ಯ ಯೇಸುಸ್ವಾಮಿಯ ಸಂಗಡ ಒಂದು ದಿನ ತಂಗ್ತಾರೆ. ಆ ಒಂದು ದಿನದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಆಂದ್ರೇಯ ಯೇಸುಸ್ವಾಮಿ ಬಗ್ಗೆ ತಿಳಿತಾನೆ ಮಾತ್ರವಲ್ಲ, ನಾವು ಮಸ್ಸಿಯನನ್ನು ಕಂಡೆವು, ನಾವು ಲೋಕೋದ್ಧಾರಕನನ್ನು ಕಂಡೆವು ಎಂಬುದಾಗಿ ತನ್ನ ಅಣ್ಣನಿಗೆ ಹೇಳುವಂಥ ಘಟನೆ ಯೋಹಾನ ಅಧ್ಯಾಯ 1 ವಾಕ್ಯ 41ರಲ್ಲಿ ನಾವು ನೋಡ್ತಾ ಇದ್ದೇವೆ. ಆಂದ್ರೇಯ ಕೇವಲ ಒಂದು ದಿನ ಯೇಸುಸ್ವಾಮಿಯ ಸಂಗಡ ಜೀವಿಸಿದ್ದ. ಆ ಒಂದು ದಿನದಲ್ಲಿ ಯೇಸುಸ್ವಾಮಿಯ ಪ್ರೀತಿಯ ಅನುಭವವನ್ನು ಆತ ಪಡಿತಾನೆ, ಯೇಸುಸ್ವಾಮಿಯ ಪ್ರೀತಿಯ ಆಳವನ್ನು ಆತ ತಿಳಿತಾನೆ, ಯೇಸುಸ್ವಾಮಿಯ ಜ್ಞಾನದ ಆ ದೈವತ್ವದ ಜ್ಞಾನವನ್ನು ಆತ ತಿಳಿತಾನೆ. ಆ ಒಂದೇ ದಿನದಲ್ಲಿ ತನ್ನ ಅಣ್ಣನಿಗೆ ಹೋಗಿ ಆತ ಹೇಳ್ತಾನೆ, ನಾವು ಮಸ್ಸಿಯನನ್ನು ಕಂಡೆವು, ನಾವು ಲೋಕೋದ್ಧಾರಕನನ್ನು ಕಂಡೆವು ಎಂಬುದಾಗಿ ಆತ ಧೈರ್ಯದಿಂದ ಹೇಳ್ತಾನೆ. ಆದ ಕಾರಣ ಆಂದ್ರೇಯ ಯೇಸುಸ್ವಾಮಿಯಲ್ಲಿ ಮೆಸ್ಸಿಯನನ್ನು ಕಂಡ. ಮುಂದೆ ನಾವು ಫಿಲಿಪನ ಬಗ್ಗೆ ಕೂಡ ನೋಡ್ತಾ ಇದ್ದೇವೆ. ಯೋಹಾನ ಅಧ್ಯಾಯ 1 ವಾಕ್ಯ 45ರಲ್ಲಿ ನಾವು ನೋಡ್ತಾ ಇದ್ದೇವೆ. ಫಿಲಿಪ ತನ್ನ ಮಿತ್ರ ನತಾನಯೇಲನಿಗೆ ಯೇಸುಸ್ವಾಮಿ ಪರಿಚಯಿಸಿಕೊಡುವಂಥ ಒಂದು ವಿಷಯ. ಮೋಶೆ ನಿಯಮದಲ್ಲಿ ಉಲ್ಲೇಖಿಸಿದಂಥ ವ್ಯಕ್ತಿ ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಯೇಸುಸ್ವಾಮಿ ಬಗ್ಗೆ ಫಿಲಿಪನಿಗೆ ಕೂಡ ಸ್ವಲ್ಪ ಸ್ವಲ್ಪ ತಿಳಿದಿತ್ತು ಆರಂಭದಲ್ಲಿ. ಮೋಶೆ ನಿಯಮಶಾಸ್ತ್ರದಲ್ಲಿ ಉಲ್ಲೇಖಿಸಿದಂಥ ಒಬ್ಬ ವ್ಯಕ್ತಿ, ಪ್ರವಾದಿಗಳು ಉಲ್ಲೇಖಿಸಿದಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಂಡೆವು ಎಂಬುದಾಗಿ ಆತ ನತಾನಯೇಲನಿಗೆ ಪರಿಚಯಿಸ್ತಾನೆ. ಅಂದರೆ ಫಿಲಿಪ ಕೂಡ ಯೇಸುಸ್ವಾಮಿಯಲ್ಲಿದ್ದಂಥ ಆ ದೈವತ್ವದ ಅನುಭವವನ್ನು ಪಡೆದ. ಮುಂದೆ ನತಾನಯೇಲ ನಮ್ಗೆ ಗೊತ್ತು. ನತಾನಯೇಲ ಹೇಳ್ತಾನೆ, ನೀನು ದೇವರ ಪುತ್ರ, ಇಸ್ರಾಯೇಲರ ಅರಸರು ನೀವೇ ಎಂಬುದಾಗಿ ಧೈರ್ಯವಾಗಿ ಯೇಸುಸ್ವಾಮಿ ಬಗ್ಗೆ ಆತ ಹೇಳ್ತಾನೆ. ಹೀಗೆ ಎಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ಆ ಸಮಯದಲ್ಲಿ ಯೇಸು ಸ್ವಾಮಿಯ ದೈವತ್ವದ ಬಗ್ಗೆ ತಿಳಿದಿತ್ತು. ಇಲ್ಲಿ ನತಾನೇಲ ಕೂಡ ನೀನು ದೇವರ ಪುತ್ರ, ನೀನು ಇಸ್ರಾಯೇಲರ ಅರಸ ನೀವೇ ಎಂಬುದಾಗಿ ಧೈರ್ಯವಾಗಿ ಯೇಸು ಸ್ವಾಮಿ ಬಗ್ಗೆ ಹೇಳ್ತಾನೆ. ಅಂದರೆ ಅವರಿಗೆಲ್ಲರಿಗೂ ಯೇಸು ಸ್ವಾಮಿಯ ಪ್ರೀತಿಯ ಅನುಭವವನ್ನು ಪಡೆದಾಗ ಮಾತ್ರ ಆ ಒಂದು ಸತ್ಯವನ್ನು ಹೇಳಲಿಕ್ಕೆ ಸಾಧ್ಯ. ಹಾಗೆ ಮುಂದೆ ನಾವು ಹೋದಾಗ ಯೋಹಾನ ಅಧ್ಯಾಯ 4ರಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ, ಸಮಾರ್ಯದ ಸ್ತ್ರೀ, ಒಬ್ಬ ಪಾಪಿ ಮಹಿಳೆ, ಅವಳು ಕೂಡ ಯೇಸು ಸ್ವಾಮಿಯಲ್ಲಿದ್ದಂಥ ದೈವತ್ವವನ್ನು ಆತ ಗುರುತಿಸ್ತಾಳೆ. ಮಾತ್ರವಲ್ಲ, ತನ್ನ ಹಳ್ಳಿಗೆ ಹೋಗಿ ಅಲ್ಲಿದ್ದಂಥ ಜನರಿಗೆ ಆಕೆ ಹೇಳ್ತಾಳೆ, ನಾನು ಇಷ್ಟುವರೆಗೆ ನನ್ನ ಜೀವನದಲ್ಲಿ ಮಾಡಿದಂಥ ಎಲ್ಲ ತಪ್ಪುಗಳನ್ನು ಇದ್ದಂತೆ ಹೇಳಿದಂಥ ಒಬ್ಬ ವ್ಯಕ್ತಿಯನ್ನು ನಾನು ನೋಡಿದೆ, ಖಂಡಿತವಾಗಿ ಆತ ಮೆಸ್ಸಿಯ ಆಗಿರ್ಬೋದು. ನೋಡಿ, ಅವಳಲ್ಲಿ ಕೂಡ ಒಬ್ಬ ಸಾಮಾನ್ಯ ಮಹಿಳೆ, ಸಮಾಜದಲ್ಲಿ ಅವಳಿಗೆ ಒಳ್ಳೆಯ ಸ್ಥಾನ ಇದ್ದಿಲ್ಲ, ಅವಳಿಗೆ ಕೂಡ ಯೇಸು ಸ್ವಾಮಿಯ ಆ ದೈವತ್ವದ ಬಗ್ಗೆ ತಿಳಿಯುತ್ತೆ. ಅವಳು ಹೇಳ್ತಾಳೆ, ಇಷ್ಟುವರೆಗೆ ನಾನು ನನ್ನ ಜೀವನದಲ್ಲಿ ಮಾಡಿದಂಥ ಎಲ್ಲ ತಪ್ಪುಗಳನ್ನು ಇದ್ದಂತೆ ಇದ್ದ ಹಾಗೆ ಹೇಳಿದಂಥ ಒಬ್ಬ ವ್ಯಕ್ತಿಯನ್ನು ನಾನು ಕಂಡೆ, ಖಂಡಿತವಾಗಿ ಆತ ಮೆಸ್ಸಿ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು ಎಂಬುದಾಗಿ ಆಕೆ ಉಲ್ಲೇಖಿಸ್ತಾಳೆ. ಆ ಮಹಿಳೆ ಕೂಡ ಯೇಸು ಸ್ವಾಮಿಯಲ್ಲಿ ಆ ದೈವತ್ವವನ್ನು ನೋಡ್ತಾಳೆ, ಕ್ರೈಸ್ತ ಮಸ್ಸಿಯ ಎಂಬುದಾಗಿ ಯೇಸು ಸ್ವಾಮಿಯನ್ನು ತನ್ನ ರಕ್ಷಕನನ್ನಾಗಿ ಸ್ವೀಕರಿಸ್ತಾಳೆ. ಇದನ್ನು ಕೇಳಿದಂಥ ಆ ಸಮಾರ್ಯದ ಜನರು ಕೂಡ ಕಡೆಗೆ ಹೇಳ್ತಾರೆ, ನೀನು ಹೇಳಿದ್ದು ಸರಿ, ಖಂಡಿತವಾಗಿ ಈತ ಲೋಕೋದ್ಧಾರಕ. ನೋಡಿ, ಆ ಸಾಮಾನ್ಯ ಜನರು ಸ್ವಲ್ಪ ಹೊತ್ತು ಮಾತ್ರ ಯೇಸು ಸ್ವಾಮಿ ಬಳಿ ಸಂಗಡ ಇದ್ದರು, ಸ್ವಲ್ಪ ವಿಷಯಗಳನ್ನು ಮಾತ್ರ ಅವರು ಯೇಸು ಸ್ವಾಮಿಯಿಂದ ತಿಳಿದಿದ್ರು. ಆದರೂ ಕೂಡ ಆ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ತಿಳಿಯುತ್ತದೆ, ಈತ ಖಂಡಿತವಾಗಿ ಲೋಕೋದ್ಧಾರಕ ಆಗಿದ್ದಾನೆ ಎಂಬುದಾಗಿ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪೇತ್ರ ಯೇಸು ಸ್ವಾಮಿ ಬಗ್ಗೆ ಲೋಕೋದ್ಧಾರಕ ಅಂತ ಹೇಳಿದ. ಹೀಗೆ ಬೇರೆ ಬೇರೆ ವ್ಯಕ್ತಿಗಳು ನಾನು ಅನೇಕ ಜನರ ಬಗ್ಗೆ ಹೇಳಿದೆ. ಆಂದ್ರೆ ಆಗಿರ್ಬೋದು, ಸ್ನಾನಿಕ ಯೋಹಾನ ಆಗಿರ್ಬೋದು, ಫಿಲಿಪ್ ಆಗಿರ್ಬೋದು, ನತಾನಲ್ ಆಗಿರ್ಬೋದು, ಸಮಾರ್ಯದ ಮಹಿಳೆ ಆಗಿರ್ಬೋದು. ಆ ಸಮಾರ್ಯದ ಜನರು ಅವರೆಲ್ಲರೂ ಯೇಸು ಸ್ವಾಮಿಯ ದೈವತ್ವವನ್ನು ತಿಳಿತಾರೆ, ಯೇಸು ಸ್ವಾಮಿ ಬಗ್ಗೆ ನಿಜ ಸುದ್ದಿಯನ್ನು ಅರಿಯುತ್ತಾರೆ. ಈಗ ಅದೇ ಯೇಸು ಸ್ವಾಮಿ ನನ್ನಲ್ಲಿ ಮತ್ತು ನಿಮ್ಮಲ್ಲಿ ಅದೇ ಪ್ರಶ್ನೆಯನ್ನು ಕೇಳ್ತಾರೆ, ನೀವು ನನ್ನನ್ನು ಏನೆನ್ನುತ್ತೀರಿ, ನಿಮಗೆ ನನ್ನ ಮೇಲೆ ಯಾವ ಅಭಿಪ್ರಾಯ ಇದೆ? ಆ ಒಂದು ಪ್ರಶ್ನೆ ಈಗ ನನ್ನಲ್ಲಿ ಕೇಳಿದಾಗ ನಾನು ಯಾವ ರೀತಿಯಿಂದ ಆ ಯೇಸು ಸ್ವಾಮಿಯನ್ನು ಉತ್ತರಿಸ್ಬೋದು, ಯಾವ ರೀತಿಯಿಂದ ಆ ಯೇಸು ಸ್ವಾಮಿಗೆ ಉತ್ತರಿಸ್ಬೋದು? ಖಂಡಿತವಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಬಗ್ಗೆ ಹೇಳಲಿಕ್ಕೆ ನಾನು ಈಗಾಗಲೇ ಹೇಳಿದೆ, ನಾನು ಅವರ ಅನುಭವವನ್ನು ಪಡಿಬೇಕು. ಆ ಅನುಭವವನ್ನು ಪಡಿಬೇಕಾದ್ರೆ ದೇವರ ವಾಕ್ಯವನ್ನು ನಾನು ಧ್ಯಾನಿಸಬೇಕು. ಆ ಅನುಭವವನ್ನು ಪಡಿಬೇಕಾದ್ರೆ ನನ್ನ ಸಮಯವನ್ನು ಯೇಸು ಸ್ವಾಮಿಯೊಂದಿಗೆ ನಾನು ಕಳೀಬೇಕು. ಆಗ ಮಾತ್ರ ಯೇಸು ಸ್ವಾಮಿ ಬಗ್ಗೆ ಧೈರ್ಯವಾಗಿ ಹೇಳಲಿಕ್ಕೆ ನನಗೆ ಸಾಧ್ಯ. ಏನಾದರೂ ನನ್ನಲ್ಲಿ ಇದ್ದಾಗ ಮಾತ್ರ, ನನ್ನಲ್ಲಿ ಪುಸ್ತಕ ಇದ್ದಾಗ ಮಾತ್ರ ನಾನು ಅದನ್ನು ಕೊಡಲಿಕ್ಕೆ ಸಾಧ್ಯ. ನನ್ನಲ್ಲಿ ಏನಿಲ್ಲ, ತಗೋ ಈ ಪುಸ್ತಕ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನನಗೆ ಯೇಸು ಸ್ವಾಮಿಯ ಅನುಭವ ಇಲ್ಲದೆ ಅದನ್ನು ನನಗೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಯೇಸು ಸ್ವಾಮಿಯ ಅನುಭವ ನನ್ನಲ್ಲಿ ಆಗಿದೆ ಆಗ ಮಾತ್ರ ನಾನು ಯೇಸು ಸ್ವಾಮಿಯನ್ನು ಕೊಡಲಿಕ್ಕೆ ಸಾಧ್ಯ. ಈ ಲಿಸ್ಟ್ನ ಹೇಳಿದಂಥ ಎಲ್ಲ ಜನರು ಕೂಡ ಯೇಸು ಸ್ವಾಮಿಯ ಅನುಭವವನ್ನು ಪಡೆದರು, ಆ ಅನುಭವವನ್ನು ಅವರು ಇತರಿಗೆ ಹಂಚಿದರು. ಈಗ ನನಗೆ ಕೂಡ ಯೇಸು ಸ್ವಾಮಿ ಅದೇ ಹೇಳ್ತಾ ಇದ್ದಾರೆ, ನಾನು ಕೂಡ ಮೊದಲು ದೇವರ ವಾಕ್ಯವನ್ನು ಧ್ಯಾನಿಸಿ, ದೇವರ ವಾಕ್ಯವನ್ನು ಆಲಿಸಿ, ಅವರ ಅನುಭವವನ್ನು ಪಡಿಬೇಕು. ಆ ಅನುಭವವನ್ನು ಇತರಿಗೆ ಹಂಚಿದಾಗ ಅವರಿಗೂ ಕೂಡ ನಿಜ ಯೇಸು ಸ್ವಾಮಿಯ ದರ್ಶನ ಆಗುತ್ತೆ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಖಂಡಿತವಾಗಿ ನಮ್ಮ ಕೂಡ ದೊಡ್ಡ ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಊರುಗಳಿಗೆ ಹೋಗಿ ದೇವರ ವಾಕ್ಯ ಸಾರಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಬದಲಾಗಿ ನಾವು ಸುಮ್ಮನೆ ನಮ್ಮ ಮನೆಯಲ್ಲೇ ಕುಂತು ನಮ್ಮ ಚರ್ಚಿಗೆ ಹೋಗಿ ದೇವರ ವಾಕ್ಯವನ್ನು ಓದೋಣ, ಅಥವಾ ನಮ್ಮ ಮನೆಯಲ್ಲೇ ದೇವರ ವಾಕ್ಯವನ್ನು ಓದೋಣ, ಆ ವಾಕ್ಯವನ್ನು ಧ್ಯಾನಿಸೋಣ, ಆ ವಾಕ್ಯ ಏನು ಹೇಳುತ್ತೆ ಅದನ್ನು ಜೀವನದಲ್ಲಿ ಅಳವಡಿಸಲಿಕ್ಕೆ ನಾವು ಪ್ರಯತ್ನ ಪಡೋಣ. ಆಗ ಖಂಡಿತವಾಗಿ ನಮ್ಮಿಂದ ಏನಾದರೂ ಪರಿವರ್ತನೆಯಾಗುತ್ತೆ ಮಾತ್ರ ಅಲ್ಲ, ಇತರಿಗೆ ಕೂಡ ನಮ್ಮಿಂದ ಏನಾದರೂ ಒಂದು ರೀತಿಯ ಲಾಭ ಸಿಗುತ್ತೆ. ಆದ ಕಾರಣ ಈ ಒಂದು ದೇವರ ವಾಕ್ಯವನ್ನು ಆಲಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ದೇವರಿಗೆ ನಾವು ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ನಮ್ಮ ಜೀವನದಲ್ಲಿ ಪ್ರೀತಿಯ ವ್ಯಕ್ತಿಗಳಾಗಿ ಜೀವಿಸಲಿಕ್ಕೆ ಪ್ರಯತ್ನ ಮಾಡೋಣ. ಯಾಕಂದರೆ ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಯಾವುದೇ ರೀತಿಯ ಅಹಂಕಾರ, ದ್ವೇಷ, ಮೋಹ, ಮತ್ಸರ, ಕೋಪ ಯಾವುದು ಕೂಡ ಇರೋಲ್ಲ. ಯಾಕಂದರೆ ಪ್ರೀತಿ ಇದ್ದಲ್ಲಿ ಅದೆಲ್ಲ ತನ್ನಿಂತಾನಾಗಿ ನಾಶವಾಗುತ್ತೆ. ಆದ ಕಾರಣ ನಾನೊಬ್ಬ ಕುಟುಂಬದ ವ್ಯಕ್ತಿಯಾಗಿ ನನ್ನ ಕುಟುಂಬದಲ್ಲೇ ದೇವರ ವಾಕ್ಯವನ್ನು ಓದಿ ಅದನ್ನು ಆಲಿಸಿ ಅದನ್ನು ಜೀವಿಸುವುದಂದರೆ ನನ್ನಲ್ಲಿದ್ದಂಥ ಎಲ್ಲ ಬೇಡದ ವಿಷಯಗಳನ್ನು ಬಿಟ್ಟು ಬಿಡುವಂಥದ್ದು, ಕೋಪ ಆಗಿರ್ಬೋದು, ಮತ್ಸರ ಆಗಿರ್ಬೋದು, ಮೋಹ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಅಡೆತಡೆಗಳಿದೆ, ಅದನ್ನೆಲ್ಲವನ್ನು ದೂರ ಬಿಟ್ಟು ಎಲ್ಲರನ್ನು ಪ್ರೀತಿಸಿ ಜೀವಿಸಿದಾಗ, ಎಲ್ಲರನ್ನು ಪ್ರೀತಿಯಿಂದ ನೋಡಿದಾಗ ಖಂಡಿತವಾಗಿ ದೇವರ ವಾಕ್ಯವನ್ನು ನಾನು ಜೀವಿಸಿದಂತೆ ಆಗುತ್ತೆ. ಹಾಗೆಯೇ ಇನ್ನೊಬ್ಬರಿಗೆ ಕ್ಷಮೆ ಕೊಟ್ಟಾಗ, ಇನ್ನೊಬ್ಬರು ತಪ್ಪು ಮಾಡಿದೆ, ಯಾಕಂದರೆ ತಪ್ಪುಗಳು ನಡೀತಾ ಇರ್ತದೆ, ನಾವು ಯಾರೊಬ್ಬರು ಕೂಡ ಸಂಪೂರ್ಣರಾಗಿಲ್ಲ, ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾರೆ. ಅಂಥವರಿಗೆ ನಾವು ಕ್ಷಮೆ ಕೊಟ್ಟು ಜೀವಿಸಿದಾಗ ಖಂಡಿತವಾಗಿ ಯೇಸು ಸ್ವಾಮಿಯ ಪ್ರೀತಿಯ ಮಕ್ಕಳಾಗಲಿಕ್ಕೆ ಸಾಧ್ಯ. ಮಾತ್ರವಲ್ಲ, ಯೇಸು ಸ್ವಾಮಿಯ ಅನುಭವವನ್ನು ಇತರಿಗೆ ಹಂಚಲಿಕ್ಕೆ ನಮಗೆ ಸಾಧ್ಯ. ಆದ ಕಾರಣ ಆ ದೇವರಲ್ಲಿ ನಾವು ಬೇಡಿಕೊಳ್ಳೋಣ, ಪ್ರಭು ಯೇಸುವೆ, ನನ್ನಲ್ಲಿ ಅಂಥ ಒಂದು ಸುಂದರವಾದ ಹೃದಯವನ್ನು ದಯಪಾಲಿಸಿರಿ, ಇತರರನ್ನು ಪ್ರೀತಿಸುವಂಥ, ಎಲ್ಲರನ್ನು ಕ್ಷಮಿಸುವಂಥ, ಸ್ವಲ್ಪ ತ್ಯಾಗದ ಜೀವನ ಮಾಡುವಂಥ ಒಂದು ಸುಂದರವಾದ ಹೃದಯವನ್ನು ನನ್ನಲ್ಲಿ ದಯಪಾಲಿಸಿರಿ. ನಾನು ಕೂಡ ಎಲ್ಲರಿಗೆ ಮೆಚ್ಚುಗೆ ಆಗುವಂಥ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ನನಗೆ ದಯಪಾಲಿಸಿರಿ ಎಂಬುದಾಗಿ ಆ ಯೇಸು ಸ್ವಾಮಿಯಲ್ಲಿ ನಾನು ಬೇಡಿಕೊಳ್ಬೇಕು. ಯಾಕಂದರೆ ನಾನೊಬ್ಬ ಕ್ರೈಸ್ತನಾಗಿದ್ದೇನೆ, ದೇವರ ಹಿಂಬಾಲಕನಾಗಿದ್ದೇನೆ, ದೀಕ್ಷಾಸ್ನಾನ ಪಡೆದಿದ್ದೇನೆ. ಆ ದೀಕ್ಷಾಸ್ನಾನದ ಮುಖಾಂತರ ತ್ರಿತ್ವವನ್ನು ನಾನು ಪಡೆದಿದ್ದೇನೆ. ಆದ ಕಾರಣ ನನ್ನಲ್ಲಿ ಕೂಡ ಬದಲಾವಣೆ ಬಂದಾಗ ಮಾತ್ರ ಇತರರಲ್ಲಿ ಆ ಬದಲಾವಣೆ ನೋಡಲಿಕ್ಕೆ ಸಾಧ್ಯ. ನನ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ನನ್ನಲ್ಲಿ ಯೇಸು ಸ್ವಾಮಿಯ ಅಂಶಗಳು ಇಲ್ಲ, ನನ್ನಲ್ಲಿ ದೀಕ್ಷಾಸ್ನಾನದ ಬೆಳಕಿಲ್ಲ. ಆಗ ನಾನು ಅದನ್ನು ಇತರಿಗೆ ಕೊಡಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಆದ ಕಾರಣ ಆ ಯೇಸು ಸ್ವಾಮಿಲಿ ನಾವು ಬೇಡಿಕೊಳ್ಳೋಣ. ಹೇಗೆ ಯೇಸು ಸ್ವಾಮಿಯ ಬಗ್ಗೆ ಶಿಷ್ಯರು ಇದ್ದಂತೆ ಹೇಳಿದರು. ಅವರು ಯೇಸು ಸ್ವಾಮಿಯ ಅನುಭವವನ್ನು ಪಡೆದರು. ಹಾಗೆಯೇ ನಾನು ಕೂಡ ನನ್ನ ದಿನನಿತ್ಯದ ಜೀವನದ ಮುಖಾಂತರ, ವಾಕ್ಯದ ಮುಖಾಂತರ ಯೇಸು ಸ್ವಾಮಿಯ ಅನುಭವವನ್ನು ಪಡೆದು ಆ ಅನುಭವವನ್ನು ಇತರಿಗೆ ಕೊಡಲಿಕ್ಕೆ ಯೇಸು ಸ್ವಾಮಿ ನನಗೆ ನೆರವಾಗಲಿ, ನನಗೆ ಸಹಾಯ ಮಾಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಯಾಕಂದರೆ ಯೇಸು ಸ್ವಾಮಿ ನಮ್ಮಲ್ಲಿ ಇದ್ದಾಗ ಅವರಿಗೆ ನಾವು ಇತರಿಗೆ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ. ಯೇಸು ಸ್ವಾಮಿಯ ಗುಣಗಳು ನನ್ನಲ್ಲಿದ್ದಾಗ ಅವರನ್ನು ಇತರಿಗೆ ಕೊಡಲಿಕ್ಕೆ ಸಾಧ್ಯ. ನಾನೊಬ್ಬ ಕ್ರೈಸ್ತನಾಗಿ ಇನ್ನೊಬ್ಬ ಕ್ರಿಸ್ತನಾದಾಗ ಮಾತ್ರ ನನ್ನಿಂದ ಇತರರಿಗೆ ಯೇಸು ಸ್ವಾಮಿ ಸಿಗಲಿಕ್ಕೆ ಸಾಧ್ಯ. ಆದ ಕಾರಣ ಮೊದಲು ನಾನು ಕ್ರೈಸ್ತನಾಗಿದ್ದುಕೊಂಡು ಕ್ರಿಸ್ತನಾಗಬೇಕು. ಸಂತ ಫ್ರಾನ್ಸರ್ ಹೇಳಿದಂತೆ ಅನದರ್ ಕ್ರೈಸ್ಟ್, ಆಲ್ತರ್ ಕ್ರೈಸ್ಟು ಅಂತ ಹೇಳ್ತೇವೆ ನಾವು. ಅನದರ್ ಕ್ರೈಸ್ಟ್, ಇನ್ನೊಬ್ಬ ಕ್ರೈಸ್ತ. ಒಬ್ಬರು ಕ್ರಿಸ್ತರಿದ್ದಾರೆ, ನಾನು ಇನ್ನೊಬ್ಬ ಕ್ರೈಸ್ತನಾದಾಗ, ಮಾತ್ರ ನನ್ನಿಂದ ಅನೇಕ ಜನರಿಗೆ ಶುಭ ಸಂದೇಶ ಸಾರಲಿಕ್ಕೆ ಸಾಧ್ಯ. ಪೇತ್ರ ಇವತ್ತಿನ ಶುಭ ಸಂದೇಶದ ನಾವು ಆಲಿಸಿದೆವು. ಧೈರ್ಯವಾಗಿ ಆತ ಹೇಳ್ತಾನೆ. ಆರಂಭದಲ್ಲಿ ಶಿಷ್ಯರು ಬೇರೆ ಬೇರೆ ಹೆಸರು ಹೇಳ್ತಾರೆ. ಕೆಲವರು ಎಲಿಯ ಅಂತ ಹೇಳ್ತಾರೆ, ಕೆಲವರು, ಮತ್ತೆ ಕೆಲವರು ಸ್ನಾನಿಕ ಯೋಹಾನ ಅಂತ ಹೇಳ್ತಾರೆ, ಮತ್ತೆ ಕೆಲವರು ಒಬ್ಬ ಪ್ರವಾದಿ, ಅನೇಕ ಪ್ರವಾದಿಗಳಿದ್ದರು ಅದರಲ್ಲಿ ಒಬ್ಬ ಪ್ರವಾದಿ ಎಂಬುದಾಗಿ ಬೇರೆ ಬೇರೆ ಹೆಸರುಗಳಿಂದ ಯೇಸು ಸ್ವಾಮಿಗೆ ಹೇಳ್ತಾರೆ. ಎಲಿಯ ಆಗಿರ್ಬೋದು, ಸ್ನಾನಿಕ ಯೋಹಾನ ಆಗಿರ್ಬೋದು, ಪ್ರವಾದಿಗಳಲ್ಲಿ ಒಬ್ಬ ಶ್ರೇಷ್ಠ ಪ್ರವಾದಿ ಆಗಿರ್ಬೋದು. ಅಂದರೆ ಬೇರೆ ಬೇರೆ ಶ್ರೇಷ್ಠ ವ್ಯಕ್ತಿಗಳನ್ನೇ ಇಲ್ಲಿ ಉಲ್ಲೇಖಿಸ್ತಾರೆ. ಯಾಕಂದರೆ ಸ್ನಾನಿಕ ಯೋಹಾನ ನಮ್ಗೆ ಗೊತ್ತು. ಯೇಸು ಬರುವುದಕ್ಕಿಂತ ಮುಂಚೆ ಎಲ್ಲ ಜನರು ಸ್ನಾನಿಕ ಯೋಹಾನನ್ನೇ ಯೇಸು ಎಂಬುದಾಗಿ ಗ್ರಹಿಸಿದ್ರು. ಆದ ಕಾರಣ ಆತನ ಬೋಧನೆಯನ್ನು ಕೇಳಲಿಕ್ಕೆ ಅನೇಕ ಜನರು ಗುಂಪು ಗುಂಪಾಗಿ ಬರ್ತಾ ಇದ್ರು. ಆದರೂ ಸ್ನಾನಿಕ ಯೋಹಾನನ ಹೆಸರು ಹೇಳ್ತಾರೆ. ಎಲಿಯ ಕೂಡ ಹಾಗೇನೆ, ಇನ್ನೊಬ್ಬ ಹಳೆಯ ಒಡಂಬಡಿಕೆಯ ಶ್ರೇಷ್ಠ ಪ್ರವಾದಿ, ಅನೇಕ ಅದ್ಭುತಗಳನ್ನು ಮಾಡಿದಂಥ ಒಬ್ಬ ಶ್ರೇಷ್ಠ ಪ್ರವಾದಿ, ದೇವರನ್ನು ತಂಗಾಳಿಯಲ್ಲಿ ನೋಡಿದಂಥ ಒಬ್ಬ ಶ್ರೇಷ್ಠ ಪ್ರವಾದಿ, ಆತನ ಬಗ್ಗೆ ಉಲ್ಲೇಖಿಸ್ತಾರೆ ಇಲ್ಲಿ. ಅಂದರೆ ಯೇಸು ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಶ್ರೇಷ್ಠ ಪ್ರವಾದಿಗಳಲ್ಲಿ ಒಬ್ಬ ಎಂಬುದಾಗಿ ಆ ಶಿಷ್ಯರಿಗೆ ಕೂಡ ಒಂದು ರೀತಿಯ ಯೋಚನೆ ಇತ್ತು. ಮತ್ತೆ ಕೆಲವರು ಹೇಳ್ತಾರೆ ಈತ ಅನೇಕ ಪ್ರವಾದಿಗಳಲ್ಲಿ ಈತ ಕೂಡ ಒಬ್ಬ, ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಯೇಸು ಸ್ವಾಮಿ ಕೂಡ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಪ್ರವಾದಿ ಎಂಬುದಾಗಿ ಇಲ್ಲಿ ಶಿಷ್ಯರು ಬೇರೆ ಬೇರೆ ರೀತಿಯ ಉತ್ತರಗಳನ್ನು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಪೇತ್ರ ಮಾತ್ರ ಎಲ್ಲ ಶಿಷ್ಯರ ಪರವಾಗಿ ಲೋಕೋದ್ಧಾರಕ ನೀವೇ ಎಂಬುದಾಗಿ ಸತ್ಯವನ್ನು ಯೇಸು ಸ್ವಾಮಿಗೆ ಅರುವುತ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವು ಕೂಡ ಯೇಸು ಸ್ವಾಮಿ ಬಗ್ಗೆ ತಿಳಿಯೋಣ, ಯೇಸು ಸ್ವಾಮಿಯ ವಾಕ್ಯದ ಧ್ಯಾನವನ್ನು ಪಡೆಯೋಣ. ಆ ಮುಖಾಂತರ ನಾವು ಕೂಡ ಶುಭ ಸಂದೇಶದ ವ್ಯಕ್ತಿಗಳಾಗೋಣ. ಹೀಗೆ ಅನೇಕರಿಗೆ ನಮ್ಮ ಈ ಶುಭ ಸಂದೇಶ ತಲುಪಲಿ, ಅನೇಕರಿಗೆ ನಮ್ಮಿಂದಾಗಿ ಯೇಸು ಸ್ವಾಮಿಯ ಪರಿಚಯ ಸಿಗಲಿ ಎಂಬುದಾಗಿ ಈ ವೇಳೆಯಲ್ಲಿ ನಾವು ಪ್ರಾರ್ಥಿಸೋಣ. ಕಣ್ಣುಗಳನ್ನು ಮುಚ್ಚೋಣ.
ನಮ್ಮನ್ನು ಅತಿಯಾಗಿ ಪ್ರೀತಿಸುವಂಥ ತಂದೆಯಾದ ದೇವರೇ, ನಿಮ್ಮ ಪ್ರೀತಿಯ ಮಕ್ಕಳು ನಾವಿಲ್ಲಿ ಒಟ್ಟು ಸೇರಿದ್ದೇವೆ. ವಾಕ್ಯವನ್ನು ಆಲಿಸಿದೆವು. ಆ ವಾಕ್ಯದ ಪ್ರಕಾರ ಜೀವಿಸಲು ಬೇಕಾದಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ವಾಕ್ಯದ ಜ್ಞಾನವನ್ನು ಪಡೆದು ಆ ಜ್ಞಾನವನ್ನು ಜೀವಿಸಿ ಅನೇಕ ಜನರಿಗೆ ದಾರಿ ತೋರಿಸುವಂಥ ಶಕ್ತಿಯನ್ನು, ಪ್ರಭೆಯನ್ನು ನಮಗೆ ನೀಡಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.